Hi, welcome to Yoyo Kannada.
Garuda Express, an international courier service.
ನಮ್ಮ Sandalwood ಇತ್ತೀಚೆಗೆ ಹೊಸತನವನ್ನ ಮೈಗೂಡಿಸಿಕೊಂಡಂತಿದೆ. ಕಳೆದ ವಾರವಷ್ಟೇ ಬಿಡುಗಡೆಯಾದ ಶಿವರಾಜ್ ಕುಮಾರ್ ಅಭಿನಯದ ಬಂಗಾರ್ ಸನ್ ಆಫ್ ಬಂಗಾರದ ಮನುಷ್ಯ ಚಿತ್ರಕ್ಕೆ ಎಲ್ಲೆಡೆ ಒಳ್ಳೆಯ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಅದರಲ್ಲೂ ಚಿತ್ರದಲ್ಲಿ ಚರ್ಚೆ ಮಾಡಲಾಗಿರುವ ರೈತರ ಸಮಸ್ಯೆಗಳ ಕುರಿತು ಪ್ರೇಕ್ಷಕ ಬಹಳ ಒಳ್ಳೆಯ ಮಾತುಗಳನ್ನ ಆಡ್ತಾ ಇದ್ದಾನೆ. ಒಳ್ಳೆಯ ಮಾತುಗಳ ಜೊತೆಗೆ ಚಿತ್ರದ ಕಲೆಕ್ಷನ್ ಕೂಡ ಈಗಾಗಲೇ ತುಂಬಾ ಭರ್ಜರಿಯಾಗಿ ಬಂದಿದೆ. ಚಿತ್ರ ಈಗಾಗಲೇ ಹಿಟ್ ಅಂತ ಪರಿಗಣಿಸಲಾಗಿದೆ. ಆದ್ರೆ ಇಲ್ಲೊಂದು ವಿಶೇಷವಿದೆ. ಇತ್ತೀಚೆಗೆ ಬಿಡುಗಡೆಯಾದ hebbuli, raajakumara ಮತ್ತು ಬಂಗಾರ ಸನ್ ಆಫ್ ಬಂಗಾರದ ಮನುಷ್ಯ ಚಿತ್ರಗಳಲ್ಲಿ ಒಂದು ಕಾಮನ್ ಪಾಯಿಂಟ್ ಇದೆ. ಅದೇನಪ್ಪಾ ಅಂದ್ರೆ, ಪ್ರಮುಖವಾಗಿ ನಾಯಕ ಹೊರಗೆಲ್ಲೋ ಇರುತ್ತಾನೆ. ಹೀಗಿರುವಾಗ ಅವನ ಜೀವನದಲ್ಲಿ ಒಂದು ಬದಲಾವಣೆ ಆಗುತ್ತೆ. ನಂತರ ಅವನಿಗೆ ಒಂದು ಕಟುವಾದ ಸತ್ಯ ಅರಿವಿಗೆ ಬರುತ್ತೆ. ಆಗ ಅವನು ಇರುವ ಊರನ್ನ ಬಿಟ್ಟು ಕರ್ನಾಟಕಕ್ಕೆ ಬರುತ್ತಾನೆ. ಅಲ್ಲಿ ಅವನ ಸಮಸ್ಯೆಯ ಜೊತೆಗೆ ಜನರ ಕಷ್ಟಗಳಿಗೆ ಸ್ಪಂದಿಸ್ತಾನೆ. ಈ ನಿಟ್ಟಿನಲ್ಲಿ ಕ್ರಾಂತಿ ಮಾಡ್ತಾನೆ. ಆ ಹೋರಾಟ, ಉದ್ದೇಶ ಎಲ್ಲವೂ ಬೇರೆ ಬೇರೆ ಇರಬಹುದು, ಆದ್ರೆ ಚಿತ್ರದ ಕಥೆ ಒಂದೇ ಎನ್ನುವುದು ವಿಶೇಷ. ಹೆಬ್ಬುಲಿಯಲ್ಲಿ ನಾಯಕ ಮಧ್ಯಮ ವರ್ಗದ ಜನರಿಗೆ ಕಡಿಮೆ ಬೆಲೆಯಲ್ಲಿ ಔಷಧಿ ಸಿಗಬೇಕು ಎಂದು ಜೆನರಿಕ್ ಮೆಡಿಸಿನ್ಗಾಗಿ ಹೋರಾಟ ಮಾಡ್ತಾನೆ. ಇನ್ನು ರಾಜಕುಮಾರದಲ್ಲಿ ನಾಯಕ ವೃದ್ಧರಿಗೆ ನೆಮ್ಮದಿಯ ಜೀವನ ಕಲ್ಪಿಸಿಕೊಟ್ಟರೆ, ಬಂಗಾರ ಸನ್ ಆಫ್ ಬಂಗಾರದ ಮನುಷ್ಯ ಚಿತ್ರದಲ್ಲಿ ನಾಯಕ ರೈತರ ಪರವಾಗಿ ನಿಂತು ಅವರ ಹೋರಾಟಗಳಲ್ಲಿ ಭಾಗಿಯಾಗ್ತಾನೆ. ಹೀಗಾಗಿ ಈ ಮೂರು ಚಿತ್ರಗಳ ಉದ್ದೇಶ ಬೇರೆಯಾಗಿದ್ದು ಸ್ಟೋರಿ ಲೈನ್ ಒಂದೇ ಆದರೂ ಜನ ಈ ಮೂರು ಚಿತ್ರಗಳನ್ನ ಸಂತೋಷದಿಂದ ಒಪ್ಪಿಕೊಂಡು ಮತ್ತು ಮೆಚ್ಚಿಕೊಂಡಿರೋದ್ರಿಂದ ಈ ಮೂರು ಚಿತ್ರಗಳು ಕೂಡ ಸೂಪರ್ ಹಿಟ್ ಅನ್ಸ್ಕೊಂಡಿವೆ.